Harikrishna sir, Harikrishna sir, songs ಎಷ್ಟಿರುತ್ತೆ ಸರ್ ಈ ಫಿಲಮಲ್ಲಿ? ಏನಾದ್ರು ಪ್ಲ್ಯಾನ್ ಮಾಡಿದ್ರಾ? ಯಾವ ಥರ ಇರುತ್ತೆ?
ಒಂದು 5 ಸಾಂಗ್ಸ್ ಇರುತ್ತಮ್ಮ. ತುಂಬ ಎಮೋಷ್ನಲ್ ಆಗಿರೋ ಒಂದು ಕತೆ. ಪ್ರೀತಿ ಅನ್ನೋದು ಅದಕ್ಕೆ ಒತ್ತು ಜಾಸ್ತಿ ಇರುವಂಥ ಕತೆ. ನಮ್ಮ ಚಿಕ್ಕಣ್ಣವ್ರು ಹೇಳ್ದಂಗೆ ಸಿನಿಮಾ ನೋಡಿದಾಗ ಜೋಡೆತ್ತು ಏನು ಅನ್ನೋದು ಗೊತ್ತಾಗುತ್ತಲ್ವ. ಸೊ ಆ ಜೋಡೆತ್ತು ಅನ್ನೋ ಪದನೇ ತುಂಬ ಎಮೋಷ್ನಲಿ ಅಟ್ಯಾಚ್ ಆಗಿರೋದು ಅಂತ ಪತೆ ಅಂತ ಟೈಟಲ್ನ ಇಟ್ಟಿರೋದು. ಸೊ ಇಡಿಯಾಗಿ ಹಾಡುಗಳಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಇರ್ಬೋದು, it will be very emotional ಅಂತಲೇ. ಬಟ್ ಒಂದು ಆಡಿಯನ್ಸ್ಗೆ ಬೇಕಾಗಿರೋ ಒಂದು ಮಾಸ್ ಸಾಂಗ್ಸ್ ಇರ್ಬೋದು, ಅದು ಇರುತ್ತೆ. ಒತ್ತು ಕೊಡೋದು ಜಾಸ್ತಿ ಎಮೋಷ್ನಲ್ ಸಾಂಗ್ಸ್ ಇರುತ್ತೆ.